ಹಾಯ್ ಫ್ರೆಂಡ್ಸ್, ನಿಮ್ಮ ಮನೋಮನೆ ಚಾನಲ್ಗೆ ಸ್ವಾಗತ. ಇದೇನಪ್ಪ ಅಂತೇಳಿ ನೋಡ್ತಾ ಇದ್ದೀರಾ, ಇದು ತಾವರೆ ಬೀಜ ಅಂತೇಳಿ, ಅಂದರೆ ಕಮಲದ ಹೂವಿನ ಬೀಜ. ಇದನ್ನು ಮಕ್ಕಳಿಗೆ ನಾವು ದಿನ ಎರಡೆರಡು ಕೊಡ್ತಾ ಬಂದರೆ ಹೆಲ್ತ್ ಕೂಡ ತುಂಬಾ ಇಂಪ್ರೂವ್ ಆಗುತ್ತಂತಲೇ ಹೇಳ್ಬೋದು. ಹಾಗೇ ತಿನ್ನಲ್ಲ ಅನ್ನೋರು ಈ ಥರ ಮಕಾನ ಚಾಕ್ಲೇಟ್ ಬಾಲ್ಸನ್ನು ಮಾಡಿದ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ಚಾಕ್ಲೇಟ್ ಬಾಲ್ಸನ್ನು ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಡಾರ್ಕ್ ಚಾಕ್ಲೇಟ್ ಅಂದರೆ ಶುಗರ್ ಫ್ರೀ ಡಾರ್ಕ್ ಚಾಕ್ಲೇಟನ್ನು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ನೀವು ಚಾಕ್ಲೇಟನ್ನು ತೊಗೋಬೋದು, ಅಥವಾ ಕೋಕೋ ಪೌಡರ್ನು ಕೂಡ ನೀವು ತೊಗೋಬೋದು. ಡಬಲ್ ಬಾಯ್ಲ್ ಮೆಥಡಲ್ಲಿ ನಾನು ಇದನ್ನು ಮೆಲ್ಟ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನೀರು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋತಾ ಇರಬೇಕು. ಇಲ್ಲ ಫುಲ್ಲು ಚೆನ್ನಾಗಿ ಬಿಸಿ ಇರೋ ನೀರನ್ನು ಹಾಕಿ ಈ ಥರ ಮೆಲ್ಟ್ ಮಾಡಿಕೊಂಡು ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಸಕ್ಕರೆ ಪುಡಿನ ಹಾಕಿ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆ ತಿನ್ನಲ್ಲ ಅನ್ನೋರು ನೀವು ಬೆಲ್ಲದ ಪೌಡ್ರು ಸಿಗುತ್ತಲ್ವ, ಅದನ್ನು ಕೂಡ ಬಳಸ್ಕೋಬೋದು, ಚೆನ್ನಾಗಾಗುತ್ತೆ. ಈ ಥರ ಚೆನ್ನಾಗಿ ಮೆಲ್ಟ್ ಮಾಡ್ಕೋಬೇಕು. ನೀವು ನೋಡ್ತಾ ಇದ್ದೀರಲ್ವ, ಈ ಥರ ಚೆನ್ನಾಗಿ ಮೆಲ್ಟ್ ಮಾಡ್ಕೊಂಡಿದ್ದಾಗಿದೆ. ಒಂದು ಪ್ಯಾನ್ ತಗೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ನಷ್ಟು ತುಪ್ಪನ ಹಾಕಿ ಅರ್ಧ ಬೌಲ್ನಷ್ಟು ಮಕಾನ ಸೀಡ್ಸನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಥರ ತುಪ್ಪದಲ್ಲಿ ಹುರಿಯೋದ್ರಿಂದ ಮಕಾನ ಸೀಡ್ಸ್ ತುಂಬ ಕ್ರಿಸ್ಪಿಯಾಗುತ್ತೆ ಆ್ಯಂಡ್ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಮಕಾನ ಸೀಡ್ಸ್ ಎಷ್ಟು ಕ್ರಿಸ್ಪಿಯಾಗಿದೆ ಅಂತೇಳಿ. ಮಂಡಕ್ಕಿ ಇರುತ್ತಲ್ವ, ಆ ಥರ ಆಗಿದೆ, ತುಂಬಾ ಚೆನ್ನಾಗಾಗಿದೆ. ಆಲ್ರೆಡಿ ನಾವು ಚಾಕ್ಲೇಟನ್ನು ಮೆಲ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ತುಪ್ಪದಲ್ಲಿ ಫ್ರೈ ಮಾಡಿರೋ ಮಕಾನ ಸೀಡ್ಸನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಜಾಸ್ತಿ ಲೇಯರ್ ಅಂದರೆ ಚಾಕ್ಲೇಟ್ ಲೇಯರ್ ದಪ್ಪ ಬೇಕಿದ್ದರೆ ನೀವು ಚಾಕ್ಲೇಟ್ ಸಿರಪ್ಪನ್ನು ಜಾಸ್ತಿನೇ ಬಳಸ್ಕೋಬೋದು. ನಾನು ಬೇಡ ಅಂತೇಳಿನೇ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಒಂದು ಪ್ಲೇಟ್ನಾಗೆ ನಾನು ಹಾಕೋತಾ ಇದ್ದೀನಿ. ನೀವು ಸ್ಟೀಲ್ ಪ್ಲೇಟಲ್ಲಿ ಹಾಕೋದಾದರೆ ತುಪ್ಪನ ಹಚ್ಚಿ ಹಾಕೋಬೋದು, ಇಲ್ಲ ಅಥವಾ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರಲ್ಲೂ ಕೂಡ ಹಾಕೋಬೋದು. ಈ ಥರ ಪ್ಲೇಟ್ಸ್ ಇದ್ದರೆ ನೀವು ಹಾಗೆ ಹಾಕ್ಕೊಂಡ್ರೂ ಕೂಡ ನಾವು ಆಮೇಲೆ ತೆಕ್ಕೋಬೋದು. ನೋಡಿ, ಇವಾಗೆಲ್ಲ ಪ್ಲೇಟ್ಸ್ಗೆ ಹಾಕಿದ್ದಾಗಿದೆ. ಇದನ್ನು ನಾನು 15 ನಿಮಿಷ ಅಥವಾ 10ರಿಂದ 15 ನಿಮಿಷಗಳ ಕಾಲ ಫ್ರಿಜ್ಜಲ್ಲಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, 10 ನಿಮಿಷ ಆಗಿದೆ. ಚಾಕ್ಲೇಟ್ ಎಷ್ಟು ಚೆನ್ನಾಗಿ ಸೆಟ್ ಆಗಿತ್ತಂದರೆ ನೀವು ನೋಡ್ತಾ ಇರ್ಬೋದು, ಮಕಾನ ಸೀಡ್ಸ್ ಕಾಣೋದೇ ಇಲ್ಲ, ಚಾಕ್ಲೇಟ್ ಬಾಲ್ಸ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಾಗಿತ್ತು. ಈ ತಾವರೆ ಬೀಜ ಮಕ್ಕಳ ಹೆಲ್ತ್ಗೂ ಅಥವಾ ದೊಡ್ಡವರ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ನಾವು ಡ್ರೈ ಫ್ರೂಟ್ಸನ್ನು ಹೇಗೆ ಬಳಸ್ತೀವೋ ಅದೇ ರೀತಿ ಈ ಮಕಾನ ಸೀಡ್ಸ್ ಅಂದರೆ ತಾವರೆ ಬೀಜನ ಬಳಸೋದ್ರಿಂದ ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ಇವತ್ತಿನ ಮಕಾನ ಚಾಕ್ಲೇಟ್ ಬಾಲ್ಸ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದ್ರೆ ನನ್ನ ಮುಂಬರುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. Thank you. ನನ್ನ ಮಕ್ಕಳು ಎಷ್ಟು ಎಂಜಾಯ್ ಮಾಡ್ತಾ ತಿಂತಾ ಇದ್ದಾರೆ ನೀವು ನೋಡ್ತಾ ಇರ್ಬೋದು.
Wow, super! Wow, ಅಮ್ಮ ಸೂಪರ್! Wow, ಅಮ್ಮ ಸೂಪರ್!